ನಮಸ್ತೆ ವೀಕ್ಷಕರೇ, ಎಲ್ಲರದ್ದು ತಿಂಡಿ ಆಗೈತೆ ಅಂತ ಭಾವಿಸ್ಕೊಂತೀನಿ. ನಾವು ಕೂಡ ತಿಂಡಿನ ತಿಂದಿದ್ದೀವಿ. ತಿಂಡಿ ತಿಂದು ಒಂದು ಸ್ವಲ್ಪ ಬಟ್ಟೆ ಇದ್ವು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾ ನೆಲ ಒರೆಸ್ಬೇಕಾಗಿತ್ತು, ಬಟ್ಟೆ ಇದ್ವು. ನಾಳೆ ಶನಿವಾರ ಅಲ್ಲ, ಶನಿವಾರ ಅದಾವು. ಮತ್ತೆ ತಿರ್ಗಾ ಎಲ್ಲರೂ ಸ್ನಾನ ಮಾಡಿರೆ ಬಟ್ಟೆ ಹಂಗೆ ಇರ್ತವೆ ಅಂತಂದೇಳಿ ಬಟ್ಟೆ ಒಕ್ಕಂಬರೋಣ ಅಂತ ತಿಂಡಿ ತಿಂದು ಬಂದಿದ್ದೀವಿ. ಆ, ನೀವು ಕೂಡ ಎಲ್ಲ ತಿಂಡಿ ತಿಂದಿರ ಅಂತ ಭಾವಿಸ್ಕೊಂತನ ಇವತ್ತಿನ ಬಟ್ಟೆ ಒಗೆಯೋ ರೀತಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ವಿಡಿಯೋ ಮೂಲಕ ನೋಡೋಣ ಬರ್ರಿ. ಅಲಕಣೆ ಜೈ, ನಾನು ಎದ್ದಾಗಲೇ ಇಕ್ಕೋಗಿದ್ದೀನಿ. ಮುಂದಾಗ ಬಂದು ಬಟ್ಟೆ ಒಗೆಯೋಣ ನೀರಿರ್ತವೆ ಅಂತಂದೇಳಿ ಅಂತಕ್ಕೆ ಹೋಗಿ ಬರೋಣ ಅಂತಂದೇಳಿ ಬಟ್ಟೆ ನೆನೆ ಕಿಕ್ಕಿ ಹೋಗಿದ್ದೀನಿ. ಬರೋ ಒಟ್ಟತಿಗೆ ನಾನು ಬಕೆಟ್ ತೆಗೆದು ಇತ್ಲಾಗ ಇಕ್ಕಿ ನಿಂದು ಇಕ್ಕೊಂಡಿದೀಯ. ಆ ನಾವೇನು ಒಗೆಯರಲ್ಲೇ ನಿನ್ನಂಗೆ ನಾವೇನು ಬದುಕು ಬಾಳು ಮಾಡ್ಕೊಂಡು ತಿಂಬರಲ್ವೇ? ನಮ್ಮ ತೆಗೆದು ಇಸಕ್ ಬಿಸಾಕಿದೀಯ. ತಡಿ, ನಿಂದ ತೆಗೆದು ಹಸಕ್ ಬಿಸಾಕ್ತೀನಿ. ಆ ಇಕ್ಕೋಗಿಯವರಲ್ಲ ಅಂತಂಬದು ನಿನಗೆ ಒಂಚೂರು ಅನ್ಸೋದೇ ಇಲ್ವೇ? ನಿಮಗೆ ನಾವೇನು ಮಾಡ್ಕೊಂಡು ತಿಂಬರಲ್ವೇ? ನೀನೇ ಮಾಡ್ಕೊಂಡು ತಿಂಬಾಳ್ ಪಾಪ. ನೋಡು, ನಮ್ಮ ತೆಗೆದು ಇಸಕ್ ಇಕ್ಕಿದ್ದಾಳೆ. ನಾನು ಅಲ್ಲೇ ಒಗೆಯೋಣಂತ ನಾನಿದ್ರೆ ನಮ್ಮ ತೆಗೆದು ಇತ್ಲಾಗೆ ಎಸ್ತಾಳೆ. ತಡಿ, ನಾನೀಗ ಮಾಡ್ತೀನಿ ನಿನಗೆ. ಆಯ್ ಕರೆ ಲಕ್ಷ್ಮಿ, ಅದೇನು ಮಾಡ್ತೀಯ ಮಾಡ್ಕೆ ಹೋಗು. ನಿನ್ನ ಇಕ್ಕಿದ್ರೆ ನಿಂದೆ ನಿನ್ನ ಬರ್ಕೊಟ್ಟೈತಿ. ಇದೇನು ಯಾರು ಬೇಕಾದ್ರೂ ಒಕ್ಕಬೋದು. ಇಕ್ಕಿ ಓದೇಟ್ಕೆ ಇಲ್ಲಿ ಸುಮ್ಮನೆ ಇರ್ತಾರಂತ ತಿಳ್ಕೊಂಡಿದ್ಯಾ? ಒಗ್ಯಾನ ಕುಕೊಂಡು ಇಕ್ಕಿ ಹೋದಾಳು. ನಮಗೆ ನಮ್ಗೆ ಅರ್ಜೆಂಟ್ ಇತ್ತು, ನಾವು ಬಂದ್ವಿ, ತೆಗ್ದಿಕ್ಕಿವಿ, ಒಕ್ಕಂಡ್ವಿ. ನಾವು ಒಗ್ಯಾನ ಅಂತಂದೇಳಿ ಇಕ್ಕಿದ್ದೀನಿ. ಒಕ್ಕ ಆ ಕಡೆ ಜಾಗಿಲ್ವೇ? ಆ ನನ್ನ ಜೋರು ಮಾಡ್ತಂದ ಜೋರು ಮಾಡ್ತಿದ್ಯಾ ನೀನು? ಇದೇನೇನು ನಿಮ್ಮ ಅಪ್ಪಂದೇ ನಿಂದೆ ಏನು ನಿನ್ನ ಹೆಸರಿಗೆ ಏನೇನೋ ಬರ್ದೈತಿ? ಸರ್ಕಾರದಿಂದ ಹಾಕ್ಸಿದ್ದಾರೆ, ಎಲ್ಲರಿಗೂ ಸೇರಿದ್ದೇನೆ. ಈಗ ನಿನ್ನಂಗೆ ಯಾರು ಮಾಡಲ್ಲಮ್ಮ. ನಾವು ಯಾರನ್ನ ಮುಂದಾಗೆ ಇಕ್ಕೋಗಿದ್ರೆ ತೆಗ್ದಿಕ್ಕಿ ಇಕ್ಕಲ್ಲ. ಆರವಾದ್ಮೇಲೆ ಒಕ್ಕಂತೀವಿ, ಇಲ್ಲಾಂದ್ರೆ ಇತ್ಲಾಗೆ ನೀರು ಹಿಡ್ಕೊಂಡು ಒಕ್ಕಂತೀವಿ. ನಿನ್ನಂಗೆ ಯಾವಳನ್ನ ಮಾಡ್ತಾಳೆ? ಆ ಫಸ್ಟ್ಗೆ ತೆಗೆದು ನಿಂದೇನು ಜೋರೈತೆ ನೋಡು. ಸರ್ಕಾರದವ್ರೆ ಹಾಕಿಸಿರ್ಲೇಳು, ನಿನ್ಗೆ ಹಾಕಿಸ್ದಂಗೆ ನಮಗೂ ಹಾಕ್ಸಿರೋದು. ಎಲ್ಲರೂ ಬಟ್ಟೆ ಒಗೆಯಕ್ಕೂ ನೀರು ಹಿಡ್ಕೊಂಬಕ್ಕೂ ಹಾಕ್ಸಿರೋದು. ನಿನಗೂ ಗೊತ್ತಿದ್ದಂಗೆ ನಮಗೂ ಗೊತ್ತೈತಿ. ನ್ಯಾಯವಾಗಿ ಮಾತಾಡೋದು ಕಲ್ತ್ಕ. ಅಲ್ಲ ಕಣೆ, ಈಟ್ ಹತ್ರಕ್ಕೆ ಕೂಕೊಂಡು ಒಗಿತೀಯಲ್ಲ, ನೀರೆಲ್ಲ ನಾ ತಲೆ ಮಕ್ಕೆಲ್ಲ ಸಿಡಿತವೆ. ನಾನು ನಿನ್ನ ಈಗಿನ ಹೋಗಿ ನೀರು ಹಾಕೊಂಡು ಬಂದಿದ್ದೀನಿ ಬಟ್ಟೆ ಒಗ್ದಾಕತ್ತೇಳಿ. ಆ ನಿನ್ನವು ಕೊಳೆ ನೀರೆಲ್ಲ ನನಗೆ ಏನೇ ಸಿಡಿತವೆ. ಅತ್ಲಾಗ ತಿರ್ಕೊಂಡು ಒಕ್ಕ, ಇತ್ಲಾಗೆ ತಿರ್ಕೊಂಡು ಹೋಗಿತೀಯ? ನನಗೆ ಸಿಡಿ ಹಂಗೆ ಹೋಗಿತೀಯ? ಬಕೆಟ್ನಾಗೆಲ್ಲ ಸಿಡಿತವೆ. ಆ ಅತ್ಲ ತಿರ್ಕೊಂಡು ಒಕ್ಕ ನೀನು. ಇತ್ಲಾಗೆ ತಿರ್ಕೊಂಡು ಹೋಗಿತೀಯಲ್ಲ, ಎಲ್ಲ ಸಿಡಿತವೆ. ತಡಿ, ನಿನ್ಗೆ ನಾನು ಮಾಡ್ತೀನಿ ನಿನಗೆ. ನಾನು ಎತ್ಲಾಗನ ತಿರ್ಕೊಂಡು ಒಕ್ಕಂತೀನಿ, ನೀನು ಸಿಡಿತ ತಾಣೆ, ನೀನು ದೂರ ಹೋಗು. ನಾನು ಒಗೆಯತಕ ಇಲ್ಲಾಂದ್ರೆ ಸುಮ್ಮನೆ ಕುಕ್ಕ, ಮುಗಿದ್ಮೇಲೆ ಒಕ್ಕಮಿಂತಿ. ಇಲ್ಲಿ ಸಿಡಿತವೆ ಅಂತಂದ್ರೆ ಇಲ್ಲಿ ಮಗ್ನ ಕುಕ್ಕೊಂಡು ಒಗಿಬೇಕಾದಾಗ ಏನು ಸಿಡಿದಂಗಿರ್ತವೆ. ನಾನೇನು ನಿನಗೇನು ಬೇಕಂತ ಸಿಡಿಸ್ತೀನಿ? ಬಟ್ಟೆ ಎತ್ತಿ ಒಗಿದನ ಇನ್ನೇನು ಹಂಗೆ ನೀರ ಕಿತ್ಕೊಂಡು ತಣ್ಣಗಾಗುತ್ತೆ. ಹೋಗು, ಆ ಕಡೆ ಮಗ್ಳಿಗೆ ಹೋಗಿ ಕುಕ್ಕೊಂಡು ಒಕ್ಕ ಹೋಗು. ನೀರು ಆಗ್ಲೆಲ್ಲ ಹಿಡ್ಕೊಂಡು ಹೋಗು. ಆ ಕಡೆ ನಲ್ಲಾಗೆ ಬರಲ್ಲ ನೀರು ಅಂತಂದೇಳಿ ಈ ಕಡೆಗೆ ಬತ್ತೀಯ. ಆ ಕಡೆಯಲ್ಲಿ ಸರ್ ಮಾಡ್ಕೊಂಡು ಯಾತ ಸಿಗಾಕೊಂಡಿತ್ತು ಒಂದಿಟ ಕಡ್ಡಿನ ಮಳೆನ ತಕೊಂಡು ದೊಗ್ದು ನೀರು ಬರಂಗ್ ಮಾಡ್ಕೊಂಡು ಆ ಕಡೆ ಕುಕ್ಕೊಂಡು ಒಕ್ಕ ಹೋಗು. ಆ ಇಲ್ಲಿ ಬಂದು ಜೋರು ಮಾಡ್ತೀಯ, ಇಲ್ಲಿ ನೀರು ಸಿಡಿತವೆ ಅಂತಂದೇಳಿ ಒಗಿಬೇಕಾದಾಗ ನೀನು ಸಿಡಿದಂಗೆ ಇನ್ನೇನು ಹಂಗೆ ಇರ್ತವೆ. ಆ ಎತ್ತಿ ಒಗಿಲೇಬೇಕು ಬಟ್ಟೆಗಳದು, ಕೊಳೆ ಹೋಗ್ಬೇಕಾ ಬೇಡವಾ? ನೀನು ಹೇಳ್ದಂಗೆ ಕೇಳ್ತಾರೆ. ನಾವು ಒಗ್ದಿದ್ದು ಒಗ್ದಿದ್ದು, ನೀನೇನ ಮಾಡ್ಕೆ ಹೋಗು. ಈ ಅಮ್ಮ ನೀರಕ್ಕೆ ಬಂದಳಂತೆ, ನಾವು ಹಂಗಂತಂದೇಳಿ ನೀರ ಸಿಡಿಸ್ದಂಗೆ ಮಂತ್ರಿಸ್ಕೊಂಡು ಒಕ್ಕೊಂಡು ಹೋಗ್ಬೇಕೇನ? ನೀರಕ್ಕೆ ಬಂದಿದ್ರೆ ಕುಕ್ಕ ಮನುಷ್ಯನ ಅವತ್ತು ನಾನು ಅವಾಗ ತಕ ಆಮೇಲೆ ಒಕ್ಕಟ್ಟು ಹೋಗುವಂತೆ. ಪಾಪ ಎಂತ ಮಾತು ಇವಳು ಹೇಳ್ದಂಗೆ ಕೇಳಬೇಕು. ಇವಳು ಆ ಕಡೆಗೆ ಹೋಗಂದ್ರೆ ಆ ಕಡೆಗೆ ಹೋಗ್ಬೇಕು, ಈ ಕಡೆಗೆ ಬಂದ್ರೆ ಈ ಕಡೆಗೆ ಬರ್ಬೇಕು. ಮುಂದಾಗೆ ಅದೇ ಬೇರೆ ಬಕೆಟ್ ತಂದು ನಾನು ಇಕ್ಕೋಗಿದ್ರೆ ತೆಗ್ದಿಕ್ತಾಳೆ ಇವಳೆಯ. ನಾನಿನ್ನ ಬಿಡತ್ತ ಎಸೆಟಿಗೆ ಹೋಗ್ಲಿ ಅಂತಂದೇಳಿ ಅನುಸರಿಸ್ಕೊಂಡು ಒಕ್ಕೊಂಡೋಗೋಣ ಅಂತಂದೇಳಿ ನಾನು ಇತ್ಲ ಕೂಕೊಂಡಿದ್ದೀನಿ. ಹಂಗಂದ್ರೂ ನೀರು ಸಿಡಿಸ್ತಾಳೆ. ನಾನು ನೀರಕ್ಕೆ ಬಂದಿದ್ದೀನಿ ಎಂಬುದು ಗೊತ್ತಿದ್ದು ಕೊಟ್ಟನು. ಆ ತೆಗೆದು ನಾನು ಅಷ್ಟೇ ಏನಿಲ್ಲ ನೋಡು, ಬಕೆಟ್ನಾಳು ತಗೊಂಡು ತಲೆ ಮಕ್ಕ ಒಯ್ದ್ಬಿಡ್ತೀನಿ. ಕೊಳೆ ನೀರೆಲ್ಲ ನಾನು ನೆನಾಯ್ತಾವ. ಹಿಂಗೆ ಮಾಡಿರಿ ನೀನು. ಆ ಆ ಕಡೆಗೆ ಹೋಗು, ಈ ಕಡೆಗೆ ಹೋಗು ಅಂತಂದ್ರೆ ನೀನೇ ಹೋಗು ಆ ಕಡೆಗೆ, ನನಗೇನು ಹೇಳ್ತೀಯ? ಆ ಇಲ್ಲಿ ನನಗೆ ಹೇಳಕ್ಕೆ ಬಂದಿದೀಯ ನೀನೇನು? ಇದೇನು ನಿಮ್ಮ ಅಪ್ಪಂದೆ?
ಅದ್ರಾಗೆ ಕರಿ ಲಕ್ಷ್ಮಿ ಅಂತ ಕೇಳ್ತಾಳೆ. ಇವಳು ಹೆಂಗೆ ಬೆಳ್ಳ ಹೊಳಿತಾಳೆ ನೋಡು, ಇವಳು ಬೆಳ್ಳಗಿರೋದೇನೋ ಕಿತ್ತು ನನಗೇನು ಕೊಡ್ಬೇಡ ಕಣೆ, ಕರನಾಳು ಬೆಳ್ಳನಾಳು ಅಂತಂದೇಳಿ ಹೇಳ್ತೀಯ. ಆ ಇಂಥವೇನೆ ಮಾತಾಡೋದು ನೀನು ಕಲ್ತಿರೋದು? ಕಾರ್ಗೆ ಬೆಳಗ್ಗೆ ಇವೆಲ್ಲ ನಾನು ನಿನ್ನೆಟ್ಟಿ ನೀನು ಬಂದಿರೋದು, ಬಟ್ಟೆ ಹಾಕೊಂಡು ಹೋಗೋದ ನೋಡ್ಕೆ ಮತ್ತೆ ಕಲ್ತ್ಕ. ಇವೆಲ್ಲ ನಾ ಮಾತಾಡ್ಬೇಡ, ಸರಿಯಾಗಿರಲ್ಲ ನೋಡು ಗ್ರಾಚಾರ. ಹಾಯ್, ಏನು ಮಾಡ್ತಿ ಮಾಡು, ಏನು ನಿನಗೆ ನೆಜಕ್ಕೆ ಬೇಕೆ ಏನು ಕೋಡಿಕೆವೆ? ಏ ನೀನೇನು ಹುಲಿ ಎಲ್ಲ ಸಿಮ್ಮಲ್ಲ, ನೀನು ನನಗೆ ಮನಸ್ತೀನಿ. ಅದೇನು ಮಾಡ್ತಿ ಮಾಡಿ, ನಾನು ಒಗ್ದಿದ್ದು ಒಗ್ದಿದ್ದೇನೆ. ನಿಂದು ಇವತ್ತೇ ಅಲ್ಲ, ನಾನು ಎಂದನ ತಂದಿಕ್ಲಿ ಬೇರೆ ಯಾರನ್ನ ತಂದಿಕ್ಕಿರೆ ಕನ್ವಾಗೆ ಸುಮ್ಮನಿರ್ತೀಯ ಎದಕ್ಕೆಂಡು. ನಮ್ಮಂತರ ಯಾರನ್ನ ಸತ್ರವಾದರ್ ತಂದಿಕ್ಕಿರೆ ತೆಗೆದು ಆಸಕ್ಕಿಕ್ತೀಯ. ಆ ನೀನು ಏನೇನೋ ಮನಸ್ನಾಗ ಇಕ್ಕೊಂಡು ಇಲ್ಲದೆಲ್ಲ ಮಾಡ್ತೀಯ. ಆ ಅಲ್ಲಿ ಅವತ್ತಿಂದ ಅವತ್ತು ಮರೆಯಲ್ಲ. ನೀನು ಬೇಕು ಅಂತಲೇ ಜಗಳನೇ ಮಾಡಕ್ಕೆ ಬಂದಿದೀಯ ನೀನು. ನೀನೇನು ಅಚ್ಚುಕಟ್ಟಾಗೆ ಚೆನ್ನಾಗಿರ್ಬೇಕು ನೆರೆವರೆತಾಗೆ ಎಂಬುದೇನೋ ಕಲ್ತಿಲ್ಲ. ಏಟ ತಿಗುದೇನೇನೋ ಅಂತಂದಂಬದೆ ನಿಂದು ಯಾವಾಗಲೂ ಬಾಯಿ ಜೋರು ದಬಾವಣಿ ನಿಂದು. ಮುಚ್ಕೊಂಡಿರೆ, ನೀನೇನೇನು ಕಮ್ಮಿ ಅಲ್ಲ. ನೀನು ಹಂಗೆ ಮಾಡೋದು. ಯಾರನ್ನ ತಂದಿಕ್ಕಿರೆ ನೀನು ಆಸೆಗೆ ತೆಗ್ದಿಕ್ಕಿ. ನೀನು ಅವತ್ತೊಂದು ನಾನು ತಂದಿಕ್ಕಿದಾಗ ಹಿಂಗೆ ಮಾಡಿರ್ಲಿಲ್ವೇ? ಅದಕ್ಕೆ ನಾನು ಇವತ್ತು ತೆಗ್ದಿಕ್ಕಿದ್ದು. ನೀನೇನು ಕಮ್ಮಿ ನನಗೆ ಹೇಳಕ್ಕೆ ಬರ್ತಾಳೆ? ನಿನ್ನ ನೀನು ನಿನ್ನ ಗುದ್ರಕ್ಕೆ ನೀನು ಮಣ್ಣಕ್ಕೆ ಮತ್ತೆ ಕಲ್ತ್ಕ. ಇನ್ನೇನು ಬಂದಿಲ್ಲ ನಮಗೇನು ಹೇಳಕ್ಕೆ ಬರ್ಬೇಡ ನೀನು. ಅಲ್ಲ ಕಣೆ ಜಯಕಯ್ಯ ಲಸ್ಮಕಯ್ಯ, ಅಚ್ಚುಕಟ್ಟಾಗಿ ಒಬ್ರದ್ದು ಆಗ್ತಿದ್ದಂಗೆ ಒಬ್ಬರು ನೋಡ್ಕೊಂಡು ನಿಧಾನಕ್ಕೆ ಒಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಒಕ್ಕೊಂಡು ಹೋಗೋದು ಬಿಟ್ಟು ಯಾಕೆ ಹಿಂಗೆ ಗುದ್ದಾಡ್ತೀರಿ? ಎಂದನ ಬರಲಿ ಟ್ಯಾಂಕಿನ ತಾಗೆ ನೀರು ಇರ್ತವೆ. ಅಚ್ಚುಕಟ್ಟಾಗಿ ಬಟ್ಟೆ ಒಕ್ಕೊಂಡು ಹೋಗ್ಲಾರ್ದ ಹಂಗೇನೆ ಗುದ್ದಾಡ್ತೀರ, ಆಗಿ ದಟ್ಟಿಗೆ ಗುದ್ದಾಡ್ತೀರ. ಇನ್ನೇನು ಬಟ್ಟೆ ಒಗೆಯವಂತೂ ಆಗಲಿಲ್ಲ ಅನುಸರಿಸ್ಕೊಂಡು ಒಗ್ದಿದ್ರೆ ಇಟ್ಟತಿ ಬಟ್ಟೆನೇ ಒಗೆಯವೇ ಆಗಿದೆ ಆಗಿರವು. ಸುಮ್ಕಿರೋಕ್ಕಾಗಲ್ಲ ಏನು ಲಸ್ಮಕಯ್ಯ ಜಯಕಯ್ಯ? ನೋಡಿ ಶಾದಮ್ಮ, ನಾನು ನಿನ್ನ ಕಂಡಂಗೆನೆ ನಾ ಬೆಳಿಗ್ಗೆನೆ ತಂದು ಇಕ್ಕೋಗಿರ್ಲಿಲ್ವೇನೆ? ಇವಳು ನಾನು ಬ ಇಕ್ಕೋಗಿದ್ರೆ ಬಂದು ಇವಳವು ಇದ್ವಲ್ಲ, ಹಾಂ ಆ ಕಡೆಗೆ ಹೋದ್ರು ಒಕ್ಕೊಂಡು ಒಕ್ಕೊಂಡು ಬೋದಾಯ್ತು. ನಂದ ಬಕೆಟ್ ತೆಗೆದು ಇಸಕ್ಕೆ ದೊಬ್ಬೆದಾಳೆ, ಅದ್ರಾಗೆ ಹೊಸ ನೀರು ಬಿಟ್ಟದಳೆ. ನಾನು ಸೋಪಿನ ಪುಡಿ ಹಾಕಿ ನೆನಕಿಕ್ಕೋಗಿದ್ದೆ, ಅದ್ರ ತುಂಬ ನೀರು ಬಿಟ್ಟು ಸೋಪಿನ ಪುಡಿ ಎಲ್ಲ ಹಾಳು ಮಾಡಿ ಬಕೆಟ್ ಇತ್ಲ ದಬ್ಬಿ ತಿರ್ಗಾ ಅವಳು ತಂದು ಇಲ್ಲಿ ಇಕ್ಕೊಂಡು ಒಗೆಯಕ್ಕೆ ಹೋಗ್ಕೊಂಡವಳು. ಅವಳದೇ ಜೋರಾಗೈತಿ ನೋಡಮ್ಮ. ಹಾಂ ನೋಡಮ್ಮ, ನಾನು ನಿನ್ನ ಕಂಡಂಗೆ ನಾನು ಬೆಳಗ್ಗೆ ಬಂದಿರಲಿಲ್ವೇ, ತಂದಿಕ್ಕಿ ಹೋಗಿದ್ದೀನಿ. ಶಾದಮ್ಗೇನು ಒಪ್ಪಿಸ್ತೀಯ ನೀನು? ತಂದಿಕ್ಕಿ ಊರು ಮಾರು ಮಧ್ಯಾಹ್ನಾಗ ಹೋಗಿ ತಂದಿಕ್ಕಿ ಹೋಗಿಬಿಡ್ತೀಯ. ಇಲ್ಲಿ ಏನು ಬಂದು ಇಕ್ಕಿದಟ್ಕೆನೆ ಒಕ್ಕ ಮತ್ತೆ ಕಲ್ತ್ಕೋಬೇಕು. ನೀನು ಎಲ್ಲ ಮನೆ ತಕ ಹೋಗಿದೀಯಾ? ಆ ನೀನು ನೀನು ಇಕ್ಕಿ ಓದೇಟ್ಕೆ ಹಾಕೈತಿ, ನಮ್ಮದು ಅರ್ಜೆಂಟ್ ಇತ್ತು, ನಾನು ತೆಗ್ದಿಕ್ತೆ ಹೋಗಿ ಒಕ್ಕಂತೀನಿ. ಶಾದಮ್ಗೆ ನೀನು ಹೇಳಕ್ಕೆ ಹೋಗ್ತೀಯ? ಅವಳಿನೇನು ಅವಳು ಅದೇ ಬದುಕೆ ಮಾಡೋದು. ಯಾರಾದ್ರೆ ನೀನು ಬರೋ ತನಕ ನಾ ಕಾತ್ಕೊಂಡು ಹೋಗ್ಬೇಕೇನೋ? ರಿಸರ್ವೇಷನ್ ಮಾಡ್ಸಿದೀಯ ಇದನ್ನೇನೆ ಸೀಟ ನಿಂದು ಅಂತಂದೇಳಿ ಯಾರು ಮುಂದೆ ಬರ್ತಾರ ಅವ್ರು ಒಕ್ಕೊಂಡು ಹೋಗ್ತಾರೆ. ಅವಳಿಗೇನು ಹೇಳ್ತೀಯ? ಸುಮ್ಮನೆ ಮುಚ್ಕೊಂಡು ಕೂಕಳೆ.
ಅಲ್ಲ ಕಣಮ್ಮ, ಇದು ಯಾತ್ರದಮ್ಮ ನಿಮ್ಮದು? ಆ ಎಲ್ಲ ನಿಂತ್ಕೊಂಡು ನೋಡ್ತಾರಲ್ಲಮ್ಮ, ನೀವು ಗುದ್ದೇಡಿರಿ. ಆ ಎರಡು ಬಟ್ಟೆ ಒಕ್ಕೊಂಡು ಹೋಗೋದಕ್ಕಾಗಿ ಎದ್ದಾಗಿದ್ದ ಗುದ್ದಾಡ್ತೀರಲ್ಲಮ್ಮ, ನಿಮ್ಗೇನು ಹೊಲ್ಕಲ್ಲ ಮನ್ಗೆಲ್ಲ ನಿಮ್ಗೇನು ಒಂದು ಇಟ್ಟು ಗಂಡಸೋದು ಭಯನ ಎಂಬುದೈತೇನಮ್ಮ? ಗಂಡಸರು ಏನಂದರು ಎಂಬುದು. ಆ ನಿಮ್ಮಿಂದ ಗಂಡಸ್ರು ಗುದ್ದಾಡ್ಬೇಕಲ್ಲಮ್ಮ. ಇಲ್ಲಿಂದ ಬಟ್ಟೆ ಒಗೆ ತಗೊಳ್ ತಗೊಂಡೋಗಿ ಮನೆಗೆ ಚಿಕ್ಕಿ ಮನೆಗಳ್ದು ಗಂಡಸರು ನಿಮ್ಮ ಗಂಡಸರು ಅವ್ರ ಗಂಡಸರು ಸೇರಿ ಗುದ್ದಾಡ್ಬೇಕು. ಅಡ್ಜಸ್ಟ್ ಮಾಡ್ಕೊಂಡು ಬಟ್ಟೆ ಒಗತ್ ಒಗೆಯೋದು ಕಲೀಲಿಲ್ಲ ನೀವು. ಎಲ್ಲ ಎರಡು ಬಟ್ಟೆ ಒಕ್ಕ ಮತ್ತೆ ಇಲ್ಲಿ ಯಾಕೆ ಬರ್ತೀರಿ ನೀವು? ನಿಮ್ಮ ನಿಮ್ಮ ಮನೆ ತಾಗ ನೀವು ಇಟ್ಕೊಂಡೋಗಿ ಒಕ್ಕಳ್ರಿ ಸುಮ್ಮನೆ. ಇಲ್ಲಿ ಬರೋದು ಬೇಡ, ಇಲ್ಲಿ ಗುದ್ದಾಡೋದು ಬೇಡ. ಆ ಸುಮ್ಮನೆ ರಮ್ಮ, ಸುಮ್ಮನೆ ಮನೆ ಕಡೆಗೆ ಹೋಗ್ರಮ್ಮ ನೀವು.
ಐನ ಇವನ್ ಬಂದ ಗೊಸ್ಲ ಆಗ್ಲಕ್ಕಾಗೆ ಬೇವಿನಕಾಯಿ ಸಾಕ್ಷಿ ಅಂತ ನಮಗೆ ಎಮ್ಮೆ ಹೇಳಿದಲ್ದೆ ಇನ್ನು ಇವನ್ ಬಂದ, ಇವನು ಹೇಳ್ದಟ್ಕೆ ಹೋಗ್ತಾರೆ. ಹೋಗದೇವು ಸುಮ್ಮನೆ ಎಲ್ಲರೂ ಹೋಗ್ದಂಗೆ ನಾವು ಒಗೆಯೋದು. ಏನು ನೀನು ಇಲ್ಲಿ ಬಂದು ಹೇಳ್ಬಿಟ್ಟೆ ನಿಮ್ಮ ಮನೆಗಳೇನು ಒಕ್ಕೊಂಡೋಗಲ್ವೇನ? ಎಲ್ಲ ಇಲ್ಲೇ ಬಿಂದಿಗೆ ತಂದು ಒಗಿತಾರೇನ? ಟ್ಯಾಕಿಂತಾಗೆ ಯಾರು ಒಗೆಯಲ್ಲ ನಮಗೆ, ಮನೆ ತಕ್ಕೋಗಿ ಒಕ್ಕಳ್ರಿ ಅಂತಂದು ಹೇಳ್ತಾನೆ. ಹೋಗು ಮುಚ್ಕೊಂಡು, ನೀನೇನು ಹೇಳ್ತೀಯ ನಮಗೆ?
ಅಯ್ಯ ಓಟು ಬಿಟ್ಟಾರು ಊರಿಗೆ ದೊಡ್ಡರು ಹೆಂಗನ ಗುದ್ದಾಡ್ಕೊಳ್ರಿ, ಬೈಗಾಗತಕ್ಕ ಗುದ್ದಾಡ್ಕೊಂಡು ಗುದ್ದಾಡ್ಕೊಂಡು ಸುಮ್ಕಿರ್ರಿ ಅಂತ ಗುದ್ದಾಡರ್ನ ಸುಮ್ಕಿರ್ರಿ ಅಂದೊಟ್ಟು ಜೋರಾಗಿ ಗುದ್ದಾಡ್ತಾರೆ. ಒಯ್ದಾಡ್ರಿ ಅನ್ಬೇಕು, ಜುಟ್ಟು ಜುಟ್ಟು ಹಿಡ್ದು ಎಳ್ದಾಡ್ರಿ ಒದ್ದಾಡ್ರಿ ಸಂದಕ್ಕಿ ಅಂತಂದು ಹೇಳಿ ಬಟ್ಟೆ ಗಿಟ್ಟೆ ಹರಿಯ ತಕನ ಹೋಗ್ರಿ ಒಂದು ಒಂದು ರವಟು ಗಂಡಸ್ರನ್ನ ಊರ್ ಮಂದಿಗೆ ಊರ್ ಮುಂದಕ್ಕೆ ಕರ್ಸಿರಂತೆ ಅಂತಂದೇಳಿ ಹೇಳ್ಬೇಕು. ಸುಮ್ಕಿರ್ರಿ ಅಂದ್ರೆ ಯಾರು ಒಂದು ಮಾತಿಗೆ ಸುಮ್ಮನಾಗಲ್ಲ, ಗುದ್ದಾಡ್ರಿ ಬೈಗ ಆಗತಕ್ಕ ಗುದ್ದಾಡ್ರಿ, ನಿಮ್ಮನ್ನ ಯಾರು ಹೇಳೋರು ಕೇಳೋರ ಇದ್ದಾರೆ.
ಅಲ್ಲ ಕಣಜ್ಜ, ಯಾತಜ್ಜ ಅವ್ ಹೆಂಗಸ್ರು ನೀನು ಅವರು ಹೆಂಗ ಬಟ್ಟೆ ಒಗೆಯತ್ತಕ್ಕೆ ನೀನು ಬಂದು ಇಲ್ಲೇನೋ ಖ್ಯಾತೆ ಮಾಡ್ತಾ ಇದೀಯ? ಮುಚ್ಕೊಂಡು ಹೊಲ್ತಕ್ಕೋದನ್ನು ಮಂತಕ್ ಬರಂಗ ಸುದ್ದಿಲ್ಲ. ಅವ್ರಿಗೂ ಇವ್ರಿಗೂ ನ್ಯಾಯ ಹೇಳಕ್ ತರಾಡಕ್ ಹೋಗ್ತಾನೆ. ಈಗ ಮಕ್ಕಳಿಗೆ ನಿನ್ನೇನು ಒಂದಿಲ್ಲ ಆಡಿಲ್ಲ, ಒಬ್ರಿಗೆ ಹೇಳಿರೋ ಒಬ್ರಿಗೆ ಸಿಟ್ಟು. ಯಾಕೆ ಹೇಳೋದು ಬೇಡ, ನಾವು ಅವಾಗಿಂದ ನೋಡ್ತಲೇ ಇದ್ದೀವಿ. ಕಂಡ್ರ ಕಣಂದಂಗೆ ಇರೋದು ಕಲ್ತ್ಕೋಬೇಕು. ಈಗ ಹೇಳಕ್ಕೋದಟ್ಟು ಬುದ್ಧಿ ಹೇಳಕ್ಕೋದಟ್ಟು ಅವ್ರನ್ನೇ ಮಕ್ಕಳುಗಳ್ತಾರೆ ನೋಡು. ಗೋಸ್ಲ ಸುಮ್ಮಕ್ಕಳು ನಿಮ್ಮ ಮನೆ ರಾಯನ ಹಂಗೆ ಹಿಂಗೆ ಅಂತಂದೇಳಿ ನಿನ್ನೆ ಮಕ್ಕಳುಗಳ್ತಾರೆ. ನಿನ್ಗೇನು ಬೇಕು ಅವ್ರ ಸುದ್ದಿ? ಸುಮ್ಮನೆ ಬಾ, ಅಲ್ಲಿ ಹೋಗಿ ಯಾರ್ಗನ ದೊಡ್ಡವ್ರಿಗೆ ಹೇಳ್ಬೇಕು, ಹಿಂಗೆಲ್ಲ ನಲಿತಾಗೆ ಹಿಂಗೆ ಬಟ್ಟೆ ಒಗೆದು ಓಟು ಗಲೀಜು ಮಾಡ್ತಾರೆ ಅಂತಂದೇಳಿ. ಆವಾಗ ಸರಿ ಹೋಗ್ತೈತೆ. ಯಾರು ಒಗಿತಂಗಾದ್ರೆ ಸರಿ ಹೋಗುತ್ತೆ. ಇವ್ರು ನೋಡು, ಅವರು ಮನಸ್ನಾಗೆ ಏನೇನೋ ಯಾವ್ಯಾವ ಸುದ್ದಿಗಳು ಮನೆ ತಗೊಳ್ಳೋ ಹೊಲ್ ತಗೊಳ್ಳೋ ಎಲ್ಲ ಇಕ್ಕೊಂಡು ಇಲ್ಲಿ ನಲಿತಾಗೆ ಗುದ್ದಾಡ್ತಾರೆ. ಸುಮ್ಮನೆ ಬರೋದ್ ಕಲ್ತ್ಕೋಬೇಕು ಕಣಜ. ಅವ್ರಿಗೆ ಸುಮ್ಕಿರಿ ಅಂದೊಟ್ಟು ಜೋರು. ಅವ್ರನ್ನ ಯಾಕೆ ಹೇಳಕ್ ಹೋಗ್ತೀಯ ಸುಮ್ಕಿರಿ ಸುಮ್ಕಿರಿ ಅಂತ? ಎಷ್ಟೋ ಜನ ಇದು ಆರು ಗಂಟೆ ಹೋಗಿದ್ದಾರೆ, ಸುಮ್ಕಿ ಕೇಳಿಸ್ಲಿಲ್ಲ ನಮ್ಮಂಗೆ. ಅವರ ಗುದ್ದಾಡೋದ ನೋಡ್ತಾನ ನೀವು ಅದೇ ಹೋಗ್ತಾರೆ ಹೊರ್ತು ಯಾರು ಬಂದು ಇವ್ರಿಗೆ ಹೇಳಕ್ ಬರಲ್ಲ. ಏನೋ ನೀನು ಹೇಳಕ್ ಹೋದ್ರೆ ನಿನ್ನ ಮೇಲೆ ಜೋರು ಮಾಡ್ತಾರೆ. ಇಂಥವ್ರಿಗೆ ಯಾರು ಹೇಳ್ತಾರೆ? ಹೆಂಗನ ಮಾಡ್ಕೊಂಬ ಹೇಳು, ನಡಿ ಮನೆ ತಕ್ಕೆ. ಸುಮ್ಮನೆ ಹೊಲದ ಮನೆ ಬದುಕಿಲ್ವೇ ಇವ್ರಿಗೆ ಹೇಳೋದ್ಕಿಂತಾನೆ? ಹೆಂಗನ ಮಾಡ್ಕೊಂಬಲಿ ನಡಿ, ನಿನ್ನ ಮಕ್ಕಳು ಫಸ್ಟು.
ಉಂಕಂಡ್ರಂಗಜ್ಜಿ, ನೀನು ಹೇಳ್ದಂಗೆನೆ ನಾನು ಫಸ್ಟ್ಗೆ ಹೇಳೋಕ್ಕೋದ್ರೆ ಇವಳೊಬ್ಳು ಬಂದ್ಲು ಹೇಳೋಕ್ಕೆ ಅಂತಂದಂದರು. ಗುದ್ದಾಡೋರ್ನ ಗುದ್ದಾಡ್ರಿ ಅನ್ಬೇಕು. ಎದ್ದಾಗಿದ್ದಟ್ಟಿ ಒಂದೇ ಸಮ ಗುದ್ದಾಡ್ತವೆ ಅವು. ಎಲ್ಲೆಲ್ಲವೋ ಸುದ್ದಿ ಎತ್ಕೊಂಡು ಎಲ್ಲಿ ಇಲ್ಲದ್ದು ಎತ್ಕೊಂಡು ಬೆಳಗ್ಗೆಯಿಂದಲೂ ಇದೇ ಬದುಕೆ ಮಾಡ್ತವೆ, ಗುದ್ದಾಡ್ತಲೇ ಇದ್ದಾವೆ. ಇವು ಅಜ್ಜಿ ಬಂತು, ಇವು ಅಜ್ಜಿನೇನು ಅಂಬ್ಲಿಲ್ಲಮ್ಮ, ಇದು ಯಾಕೆ ಗುದ್ದಾಡ್ತೀರಮ್ಮ, ಹೊಲ್ಕಲ್ಲ ಮನ್ಗಲ್ಲ ಅಂತಂದೇಳಿ ಸುಮ್ಮನೆ ಇರಮ್ಮ, ಬಟ್ಟೆ ಒಗೆ ಮಾತಿಗಲ್ಲ ಇದೇನು ದೊಡ್ಡ ಮಾತೆ ಅಂತಂದೇಳಿ ಅಂದರೆ ಅವು ಅಜ್ಜನ ಮೇಲೆ ಹೋಗ್ತಾರೆ ಇವನೊಬ್ಬ ಅಂತಂದೇಳಿ. ಹಂಗೆ ಮತ್ತೀಗ ಯಾರಿಗೂ ಯಾತು ಹೇಳೋಕೋಬೋದು ದೊಡ್ಡದು, ಕಂಡ್ರು ಕಾಣೆಮ್ಮಂಗಿರ್ಬೇಕು. ಹಂಗಾದ್ರೆ ಸರಿ. ಬ ಸಾಕಾಗಾರ ಏಟು ಹೇಳೋಕೋದ್ರೂ ಗುದ್ದಾಡೋರ್ನ ಬಿಡ್ರಿ ಅಂದೋಟು ಜೋರಾಗಿ ಗುದ್ದಾಡ್ತಾರೆ. ಹಂಗಾಗಿ ಸುಮ್ಕಿರ್ಬೇಕು. ಸುಮ್ಮನಿದ್ರೆ ಸುಮ್ಮನೆ ಅವ್ರೆಟ್ಕವ್ರು ಗುದ್ದಾಡಿ ಗುದ್ದಾಡಿ ರೋಸಿ ಅವ್ರೆಟ್ಕವ್ರು ಅದೇ ಹೋಗ್ತಾರೆ.
ರವಟು ಇವ್ರಿಗೆ ಹೇಳಕ್ಕೋಗ್ಬಾರ್ದು. ಅವ್ರ ರಾಮನೂ ಅವನು ವೆಂಕಟೇಶಪ್ಪ ಬರ್ತಾರಲ್ಲ, ಆಗ ಅವಾಗ ಹೇಳ್ಬೇಕು. ಇವ್ರನ್ನ ಮನೆಯಾಗೆ ಅವ್ರಿಗೆ ಹೇಳಿ ಗ್ರಾಚಾರ ಬಿಡ್ಸಿಸ್ಬೇಕು. ಇಲ್ಲಿ ಹೇಳಕ್ಕೋದೊಟು ಜೋರು. ನಡಿ ಸುಮ್ಮನೆ ಹೋಗೋಣ.
ಯಾಕ ಗುದ್ದಾಡ್ಬೇಡ್ರಿ ಕಣಕ್ಕ, ನಮ್ಮ ಮರ್ಯಾದೆ ನಾವೇ ಕಳ್ಕೊಂಬಕ್ಕೆ ಇನ್ನಲ್ಲಿ ತಕ್ಕೊಂದು ಸುಮ್ಮನೆ ಯಾತ್ಯಾತ ಎತ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಒಕ್ಕೊಂಡು ಹೋಗ್ರಕ್ಕ. ಅತ್ಲಾಗೊಬ್ರು ಇತ್ಲಾಗೊಬ್ರು, ಇಲ್ಲ ಅಂದರೆ ಒಂದು ಬಕೆಟ್ ನೀರು ಹಿಡ್ಕೊಂಡು ಬಿಂದಿಗೆ ಹಿಡ್ಕೊಂಡು ಸಿಡಿದಂಗೆ ಒಗಿರಿ ಇಬ್ರು. ಏನು ಬೇರೆ ಬೇರೆ ರೀ ಬಿಡಪ್ಪ ಅಂಬಕ್ಕೆ ನಾವು ಇಲ್ಲೇರೇನೆ ದಿನ ಹಿಂಗೆ ಗುದ್ದಾಡಿರೆ ನೋಡ ಆಗಿದ್ದಟ್ಟಿನೂ ಅವ್ರಿವ್ರು ಆಡ್ಕೊಂಡು ನುಗ್ತಾರೆ ಹೊರ್ತು ಯಾರೂ ಬರಲ್ಲ. ಸುಮ್ಮನೆ ಯಾಕೆ ಹಂಗೆ ಮಾತಾಡ್ತೀರಾ? ಮರ್ಯಾದೆ ಕಳ್ಕೊಂಬಕ್ಕೆ ಗುದ್ದಾಡಕ್ಕೆ ಹೋಗ್ಬೇಡ್ರಿ. ಒಕ್ಕೊಂಡು ಹೋಗೋದು ಕಲ್ತ್ಕೊಳ್ರಿ ಸುಮ್ಮನೆ. ಏಟೊತ್ತು ಅಂತ ಗುದ್ದಾಡ್ತೀರಾ? ಇದೇ ಒಂದು ಬದುಕು ಮಾಡ್ಕೊಂಡು ಬೈಗಾಗತಕ್ಕಗಳ ಮಾತಾಡು. ಹತ್ತಿ ಜಗಳ ಅರಿಯಲ್ಲ. ನೀನೊಂದು ಮಾತಾಡ್ತಿ, ಆಯಮ್ಮೊಂದು ಮಾತಾಡ್ತೈತಿ, ನೀನೊಂದು ಮಾತಾಡ್ತಿ, ಆಯಮ್ಮೊಂದು ಮಾತಾಡ್ತೈತಿ. ಅದೆಲ್ಲಿ ಕೊನೆ? ಸುಮ್ಮನೆ ಹೋಗೋದು ಕಲ್ತ್ಕೊಳ್ರಕ್ಕ.
ಇವತ್ತು ನೀನು ಹಿಂಗೆ ಮಾಡಿದೀಯ ತಡಿ, ನಾನು ನಿನ್ನ ಬಿಡೋದಿಲ್ಲ ಇನ್ನನ. ಹೋಗಿ ನಮ್ಮ ಅಯ್ಯಪ್ಪಗೆ ಹೇಳಿ ಕರ್ಕೊಂಬಂದು ನಿನ್ಗೈತೆ ಗ್ರಾಚಾರ ಬಿಡಿಸ್ತೀನಿ. ಆ ನಾನು ಫಸ್ಟಿಗೆ ಹೋಗಿದ್ದೀನಿ, ನಂದೇ ತೆಗ್ದು ಎಸ್ತಿದ್ದೀಯ. ಆ ನೀನು ಇಂಥ ಬದುಕೆ ಮಾಡೋದು, ನಿನ್ಗೆ ಇಲ್ಲಿಗೆ ಬಿಡಲ್ಲ ನಾನು. ನಾನು ಇನ್ನ ಬರ್ತೀನಿ ತಡಿ, ಈಗ ನನಗೆ ಮ ಹೋಗಿ ನಮ್ಮ ಅಯ್ಯಪ್ಪನ ಕರ್ಕೊಂಡು ಬರ್ತೀನಿ. ಹೋಗೆ ಹೋಗೆ, ಏ ನಿನಗೆಲ್ಲ ನಿಮ್ಮ ಅಯ್ಯಪ್ಪ ಇರೋದು ನಮ್ಮ ಮನೆಗೆ ಹೋಗಿದ್ದಾರೆ ಗಂಡ ಮಕ್ಕಳನ್ನು ನಾನು ಕರ್ಕೊಂಬತ್ತೀನಿ. ಅವಾಗ ಐತೆ ನಿನಗೆ ಏನು ನಿನ್ಗೇನು ಬರ್ಕೊಟ್ಟೈತೆ ಅನ್ನೋ ಕೇಳೋಣದಲ್ಲಿ. ಆ ಇದೇನು ಆ ಇವಳು ಯಪ್ಪ ಯಮ್ಮನ ಗಂಡನ ಕರ್ಕೊಂಬಂದಕ್ಕೆ ಏನು ಕೋಡಿಕೆದ ನೋಡು. ನಿನ್ನ ಗಂಡ ನೀನು ನಿನ್ನ ಮಕ್ಕಳು ಎಲ್ಲರೂ ಬರೀ, ನಾನೇನು ಅದಕ್ಕೆ ಮದಿಲ್ಲ. ನಮ್ಮನೆಗೆ ಹೋಗಿದ್ದಾರೆ, ನಮ್ಮನೆಗೂ ಗಂಡ ಮಕ್ಕಳು ಇದ್ದಾರೆ, ನಾನು ಕರ್ಕೊಂಬತ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಯೋ ಇವಳ್ದೇನು ಜೋರಾತು, ಇವಳು ಹೇಳ್ದಂಗೆ ಕೇಳ್ತಾರೇನು.
ನೋಡಿದ್ರಲ್ಲ ವೀಕ್ಷಕರೇ, ಈ ಬಟ್ಟೆ ಒಗೆಯೋ ಮಾತಿಗಾಗಿ ನಾ ಎಷ್ಟು ಈಗ ಹೋಗಿ ಈ ಅಮ್ಮ ಹೋಗಿ ಅವ್ರ ಮನೆ ಗಂಡಸ್ರಿಗಳದು, ಈ ಅಮ್ಮ ಇನ್ನೊಂದು ಅಮ್ಮ ಹೋಗಿ ಅವ್ರ ಮನೆ ಗಂಡಸ್ರಿಗಳದು, ಈಗ ಗ- ಸಣ್ಣದೊಂದು ಜಗಳ ಶುರುವಾಗಿದ್ದು ದೊಡ್ಡದಾಗಿ ಬೆಳಿತೈತೆ. ಅವ್ರ ಮನೆ ಗಂಡಸ್ರು ಇವ್ರ ಮನೆ ಗಂಡಸ್ರು ಸೇರಿ ದೊಡ್ಡದಾಗಿ ಜಗಳ ಮಾಡಂಗೆ ನಾವೇ ತಂದಿಕ್ಕಿ ತಮಾಷೆ ನೋಡ್ದಂಗೆ ಆಗುತ್ತೆ. ಈಗ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಯಾವುದು ಬರೋದಿಲ್ಲ. ಈಗ ಇಷ್ಟೊತ್ತಿಗೆ ಬಟ್ಟೆನೇ ಒಗೆಯುವಾಗವು, ಆದರೆ ಅವರು ಯಾವುದು ಕಿವಿಯಾಕ ಹಾಕ್ಯಂದಂಗೆ ಜಗಳನೇ ಮುಂದುವರಿಸ್ಕೊಂಡು ಹೋದರೆ ಹೊರತು ಬಟ್ಟೆ ಅಲ್ಲೇ ಉಳ್ಕೊಂಡ್ವು. ನಿಮ್ಮೂರಾಗೂ ಇದೇ ತೀರ ಇದೇ ರೀತಿ ಮಾಡಂಗಿದ್ರೆ ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ವಿಡಿಯೋ ಮೊದಲೇ ಸಲ ನೋಡ್ತಾ ಇದ್ದರೆ ನಮಗೆ ಸಪೋರ್ಟ್ ಮಾಡಿ.